Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪನ್ಯನ್ ಎನ್ನುವೆ. ಏರ್ ಪೂರ ಎನ್ನ ಚಾನಲ್ ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ತ್ ಜರ ಸಬ್ಸ್ಕ್ರೈಬ್ ಮಲ್ಪಲೆ ಪನೊಂದು ಇನ್ನಿತ ವಿಡಿಯೋ ಶುರು ಮಲ್ತೊಂದಿಲ್ಲ. ಇನಿ ಕಾಂಡೇನೆ ಏನ ಮಲ್ತ ಪಂಡ, ಇನಿ ಒರ ಅರ್ಥನ್ ಮಾತ್ರ ಒರೆಸುದಿನ ಪೂರ ದಾಲ ಮಲ್ದಿಜಿ. ಪೂರ ಕುಂಟುಲೇನ ಅರ್ಧ ಪಾಡ್ಯೆ, ಕುಂಟು ಅರ್ಧ ಪಾಡ್ದು ದೀಯದೆ ಪಂಡ ನನ್ನ ಸ್ಕೂಲ್ ಉರ್ದು ಬತ್ತದು ಆಜಿ ಡ್ರಾಪ್ ಉಂಡು ಕುಂಟು ಪಂದು. ಮಧ್ಯಾಹ್ನ ಮಧ್ಯಾಹ್ನ ಬತ್ತದ ಅರ್ಧೋಲಿ ಪಂಡ ಬೇತೆ ಕೆಲಸ ಮಲ್ಪರ ಆಪುಜಿ. ಇನಿ ಜಿಯಾನಗ ದಾಲ ಹೆಚ್ಚು ಹೋಮ್ ವರ್ಕ್ ಪೂರ ದಾಲ ಕೊರ್ದಿತ್ತಿಜೆರ್. ಅಂಚ ಅದು ಆಯನೊಂಜಿ ಪಿದಾಯಿ ಕುಲ್ಲದು ಯಾನೊಂಜಿ ಕುಂಟು ಪೂರ ಅರ್ಧದ ಪಾಡ್ನೆ. ಅಂಚ ಇಂತೆ ನನ್ನ ಸ್ಕೂಲು ಪಿದಾಡೋಡು ಆಂಡ್ ಒಂಜಿ ಗಂಟೆ ಆಂಡ್. ಯೂನಿಫಾರ್ಮ್ಲ ಚೇಂಜ್ ಮಲ್ಪೊಡು ಆಪುಂಡು ಪಂಡ ಒಂಜಿ ಒಂಜಿ ಯೂನಿಫಾರ್ಮ್ನು ರಡ್ಡೇ ಸರ್ತಿ ಪಾಡ್ರ ಆಪುಂಡತೆ. ಐಕೋಸ್ಕರ ಇನಿ ಕೂಡ ಬೇತೆ ಯೂನಿಫಾರ್ಮ್ ದಿತ್ತೆ. ಯೂನಿಫಾರ್ಮ್ ಅರ್ಧರ ಮದತ್ ಪೋತು ಎಂಕ್. ನಾನು ಐನ ಅರ್ಧನ ಅರ್ಧೋಡು ಎಲ್ಲ ಗುರುವಾರ ಅಂಚಲ ರಜೆ ಉಂಡು. ಡ್ಯಾನ್ಸ್ ಕ್ಲಾಸ್ ಇನಿ ಪೋದು ಬರ್ತದೆ ಅರ್ಧನೊಂದು. ಸ್ಕೂಲು ಬಿದಾಡ್ರಿಜ್ಜ ಆ ಪಿದಾಡ್ನು ಬೊಕ್ಕ ಬಲೆ ಜಿಯಾನನ್ ಪಿದಾಡ್ಪದು ಬೊಕ್ಕ ನಿಕ್ಲೆ ತಿಕ್ವೆ. ಎಂಕ್ಲೆನ ಬಾಸ್ಲ ರೆಡಿ ಆತೇರು. ಮುದ್ರೆ ನಿದ್ರೆ ಬಾಸ್ ತೆಗೆಯಪ್ಪ. ಬರ್ಸ ಪೋಯಿನ ಹತ್ರ ಇತ್ತೆ ಮೋನೆ ಚಪ್ಪಲಿ ಬರ್ಸ ಪೋಯಿನ ಹತ್ರ ಇತ್ತೆ ತುಲ್ಯಾನ ಮೋನೆಡ್ ಗಜ್ಜಿ ಬುರ್ರ ಶುರುವೆ. ನನ್ನ ಕೂಡ ಜೋರ್ ಸೆಕೆಂಡ ಪನ್ಪುನೆ ಬೊರ್ಚಿ, ಇಡೀ ಮೋನೆಡ್ ಮೈಟ್ ಪೂರ ಗಜ್ಜಿ ಬುರ್ಡು. ಇತ್ತೆ ಸೆಕೆದ ಪೌಡರ್ ಪಾಡ್ದು ಹುಟ್ಟಿ ಅತ್ತಪ್ಪ. ಹಾಯ್ ಪಲ್ಲೆ, ಹಾಯ್ ಪಲ್ಲೆ, ಹಾಯ್ ಪಲ್ಲೆ. ಸರಿ ಬನ್ನೋಡ ಬಾಯ್. ಹಾಯ್ ಹಾಯ್ ಪಲ್ಲೆ, ಬಾಯ್ ಬನ್ನ. ಹಾಯ್ ಬನ್ನಿಯಾ, ಹಾಯ್ ಅಪ್ಪನ ಬುರ್ಚಿ ಅನ್ನ ದೀಪ. ಹಾಯ್ ಪಲ್ಲೆ, ಹಾಯ್. ಸರಿ ಬನ್ನೋಡು, ಕೈ ದೆಪ್ಪು. ಸ್ಕೂಲಿಗೆ ಪೋದು ಜಿಯಾನನ್ ಬಿಡ್ದು ಬತ್ತೆ. ದೊಂಬು ಪಂಡ ದೊಂಬು ಸೂತಲೆ ಕೊಂಡು ದೊಂಬು. ಆ ಜೋಕ್ಲೆ ಪಾಪ ಲೈನ್ ಉಂತಾರ ಪಿದೈಡ್ ಪೂರ ಜೋಕುಲು ಬನ್ನೇಟ, ಪೂರ ಜೋಕುಲು ಪಂಡ ಒಂತೆ ಜೋಕುಲು ಬನ್ನೇಟ. ಟೀಚರ್ ನಕುಲು ಇಪ್ಪೇರು ಬೇತೆ ಬೇತೆ ಸೆಕ್ಷನ್ ಇಪ್ಪುಂಡ ತಕ್ಲ ಎ ಬಿ ಪೂರ ಅಂದ್. ಅಂಚ ಆ ಜೋಕುಲು ಪೂರ ಒಟ್ಟಿಗೆ ನೆಟ್ ಉಂತೋಡು. ಎಂಕ್ಲು ಆಂಡಲ ಒಂತೆ ಲೇಟೆ ಪೋಪ, ಲೇಟೆ ಕಡಪುರ್ನು. ಪಿರ ಬನ್ನಾಗ ಎಂಕ್ಲೆಗ್ಲ ದೊಂಬುಡೆ ಬರಡು. ನಾನು ಒಂಜೊಂಜಿ ಬಾಟ್ಲಿ ನೀರು ಪತ್ತೊಂದು ಪೋಡ. ಅವು ಆತು ದೊಂಬುಂಡು ಸೂತಲೆಕ. ಕೋಡೆ ಬರ್ಸ ಬತ್ತಿತ್ತಂಡು ಏರ್ಲ ಪನಾಯರ್ ಬರ್ಸ ಬೈದಿನ ಅಂಚ ದೊಂಬುಂಡು. ಯಾನ್ ಬತ್ತದು ಎಕಡೆ ಕುಂಟಾರ್ದದ್ದು ಪೋದಿತ್ತೆ ಐನ್ ಪೂರ ದುಂಬು ಪಿದೆ ಆಜಿಡ್ ಬುಡಿಯೆ. ಬಯ್ಯನ ದೆಪ್ಪರ ಆಪುಂಡು ಉನ್ಗುನ ತಂದು ದೊಂಬು ತೂನಾಗ ಖುಷಿ ಆಪುಂಡು. ಕುಂಟ ಕುಂಟ ಅರ್ಧದ ಆಜಿಡ್ನ ಖುಷಿ ಆಪುಂಡು. ಪಿದೆ ಪೂರ ಪೋನಾಗ ಬುರ್ಚೇ ಬುರ್ಚಿಂದ ಆಪುಂಡು. ಪೋಯಿ ವರ್ಷ ಮುಟ್ಟೆಂಕ್ ಇಲ್ಲ ಫಿದೆ ಪೋಪುನ ಕೆಲಸ ಇತ್ತಿಜಿ, ಇಲ್ಲದು ಲಾಯ್ ಇತ್ತಾನ್. ಒಲ್ಲ ಮಾರ್ಕೆಟ್ ನಿಮ್ಮ ಇಜಿಯನ್ನ ಪೊಪ್ಪನಟ್ಟು ಪೋಂಡ ಪೋಪೆದಿಜಿ, ನಾನು ಪಿದೆ ಪೋಪೆದಿಜಿ. ಇತ್ತೆಂತ ದಿನೋಲ ಪಾರ ತಿಕ್ಕಂಡತೆ ಎಂಚ ಆತಂತ್ರೆ ಸುಪ್ಪ ಎಂಚ ಐರ್ದಲ ಖುಷಿ ಎಂಕ್ ದಾದ ಪಂಡ ದಿನೋಲ ಮೀನ್ ದಲ್ಪ ಮಾರ್ಕೆಟ್ ದಲ್ಪ ಬನ್ನಾಗ ಪಿರ ಬನ್ನಾಗ ಬಂದ್ ಮಲ್ತೊಂದು ಇಪ್ಪೆರ್ ಪೋನಾಗ ಪೂರ ಉಂಡತೆ ಎಲ್ಲ ಅಂಡ ತೂಪೆನ್ ವೀಡಿಯೋ ಮಲ್ಪರ ಅಂಡ ಆಯ್ಜಿ ಪಂಡ ನೆಕ್ಸ್ಟ್ ಇಯರ್ ಪಂಡಲ ಜಿಯನ್ನ ಪೊಪ್ಪನೊಟ್ಟು ಪೋನ ಮಲ್ಪೆ. ಮೀನ್ದಕುಲು ಪೂರ ಕುಲ್ದಿಪ್ಪೇರು, ಮೀನ್ದ ಪೂರ ಪೊಂಜೋನಕ್ಲು ಇಪ್ಪೇರು ಅತೆ ಮಾರ್ರ ಅಕುಲು ಕುಲ್ದಿಪ್ಪೇರು. ಅಲ್ಲಿ ತೂರ್ದು ಇಡೆ ಮುಟ್ಟ ಉದ್ದೋ ಬನ್ನಾಗ ಮೀನ್ ತೂನಾಗ ಆಸೆಲ ಆಪುಂಡು, ಖುಷಿಲ ಆಪುಂಡು. ದಾಯೆ ಪಂಡ ಬೇತೆ ಬೇತೆ ನಮ್ಮೊಂದ ಪೂರ ಮೀನುಲುಲ್ಲ ತೈಕ್ ಒಯ್ನ್ ದೆತೊನ್ನು ಒಯ್ನ್ ಬುಡ್ಪುನುಂದು ಆಪುಜಿ. ಅಂಚ ಮುರಾನಿ ಮುಟ್ಟ ಏನ ಇತ್ತುಂಡು ಮೀನುಗೊಂತೆ ರೇಟ್ ಜಾಸ್ತಿ ಇತ್ತುಂಡು. ಇನ್ನ ಮಾಂದೇಲಿ ಅವು ಪೂರ ಮೀನು ಉಂಡತೆ ಬರೊಂದಿತ್ತಿಜಿ. ಒಂಜಿ ವಾಟೋಗು ಒಂಜಿ 50 ರೂಪಾಯಿ ಇತ್ತು. ಒಂಜಿ ವಾಟ ಪಂಡ ಒಂಜಿ ಈತ್ ಕೊರ್ಪೆದೆರ್, 50 ರೂಪಾಯಿ 100 ರೂಪಾಯಿ ಅಂಚ ಪೂರ ಕೊರ್ಪೆದೆರ್. ಇನ್ನಿ ಅಂಚ ಅತ್ತು 50 ರೂಪಾಯಿಗೆ ಒಂಜಿ ಈತ್ ಮೀನು ಪೂರ. ಎಂಕ್ ಒರ ಎನ್ಯಾನ್ ಮೀನು ದೆತೊನು ಜೀಂದು ದಾಯೆ ಪಂಡ ಜಿಯನ್ನ ಪೊಪ್ಪ ಮುರಾನಿ ಮಾಂದೇಲಿ ಪತೊಂಬತ್ತಿತ್ತೆ. ಅಂಚ ಅವೇ ಫ್ರೈ ಮಲ್ತೊಂದಿತ್ತೆ. ಇನಿ ಯಾನ್ ಅಕ್ಕಲ ಬರೊಂದಿತ್ತದೆ ಉದ್ದೋಗ್ ಬರೋಂದಿಪ್ಪುನಾಗ ಎಂಕ್ ತಡೆ ಇಜ್ಜಿ ಮೀನ್ ದೆತೊನ್ಗ ಅಂಚ ಯಾನ್ ಬೋಂಬೆಲಿ ಮೀನ್ ದೆತೊಂಡೆ. ಎಂಕ್ ಅವು ಇಷ್ಟ ಅತ್ತೆ ಬೋಂಬೆಲಿ. ಆಂಡ ಜಿಯನ್ನ ಪೊಪ್ಪಗ ಅವು ಮಸ್ತ್ ಇಷ್ಟ. ದಾಯೆ ಪಂಡ ಐಟ್ ಮುಲ್ಲಿಜ್ಜಿ, ಮಸ್ತ್ ನರಾಂಬಿಪ್ಪುಂಡು ಮುಲ್ಲುಲ ಇತ್ತಂಡ ಅರೆಗ್ ಮಸ್ತ್ ಇಷ್ಟ ಅವು ಫ್ರೈ ಮಲ್ತಂಡ. ಐಕ್ಕೋಸ್ಕರ ಎಂಕ್ ಅವು ಒಂಥರ ತಿಂದುನ ತಿಂದಲೆ ಕಾಪುಜಿ. ಅರೆಗ್ ಇಷ್ಟ ಆತ ಪಂದ್ ಎಂಕ್ ಅಂಚಲ ಮಂದೇಲಿ ಉಂಡು ಅಂತೆ ದೆತೊಂಡೆ. ಆಯ್ತ ನೀರು ಮಸ್ತ್ ನಿರ್ಪಟ್ ನಿರ್ಪಟ್ ಮೀನವು ಅಂಚಾದ ಇನ್ನು ಪೂಂಟುದು ಪೂರ ಮಲ್ಪೊಡು ಆಪುಂಡು. ಇತ್ತೆ ದಾಲ ಮಲ್ಪುಜಿ, ಬಯ್ಯಡ್ ಫ್ರೈ ಮಲ್ಪೆ, ಒಂಜಿ ಟೊಮೆಟೊ ಸಾರು ಮಲ್ಪುಗ ಪಂದ್. ಮೀನು ಫ್ರೈ ಇತ್ತಂಡ ಟೊಮೆಟೊ ಸಾರು ಇತ್ತಂಡ ಭರ್ಜರಿ ಭೋಜನ, ಎಂಕೊಂತ ಮಸ್ತ್ ಇಷ್ಟ ಆಪುಂಡು ಅಂಚ. ಆಂಡ ವೈಟ್ ರೈಸ್ ಮಲ್ಪುಗ ಅಂದ್ ಟೊಮೆಟೊ ಸಾರಿಗೆ ವೈಟ್ ರೈಸ್ ಎಡ್ಡೆ ಆಪುನತೆ. ಯಾನ್ ವೈಟ್ ರೈಸ್ ಮೂಲು ಮಲ್ಪುಜಿ, ಬಾರಿ ಕಮ್ಮಿ. ಮುರಾಣಿ ಒಂಜಿ ದಿನ ಮಲ್ತೆ, ಅವು ಮಸ್ತ್ ಇಷ್ಟ ಆಂಡ್ ಮಾ ಎಂಕ್ಲೆಗ್ ಮೂಜಿ ಜನಕ್ಲ ಇಟ್ಟೆ ಆಂಡ್ ಉಂಡ. ಐಕೋಸ್ಕರ ಎನ್ನೊಂದಿಲ್ಲ ಆಂಡ ಇನಿ ಬಯ್ಯಡ್ ವೈಟ್ ರೈಸ್ ಮಲ್ಪುಗ ಅಂದ್ ಟೊಮೆಟೊ ಸಾರಿಗೆ ಒಂಜಿ ಮೀನು ಫ್ರೈ ಇತ್ತಂಡ ಎಡ್ಡೆ ವನಸ್ ಪೋಪುಂಡು. ಐಕೋಸ್ಕರ ಕರೆಂಟ್ ಪೋಂಡು, ಕರೆಂಟ್ಲ ಪೋಂಡು. ನನ ಅರೆಗಲ್ಲಡು ಒಂದೊಂಜಿ ದಾದ ಪಂಡ ದೆಪ್ಪುಜೆರ್ ಏಪಲ ಅಂಡ ಇನಿ ದಾದ ದೆತ್ತೆರ್ ಗೊತ್ತುಜ್ಜಿ. ಪೂರ ಜನ ತಿಲ್ಲ ಲೈಟ್ ಪೋಂಡು, ಮಾತೆರ್ಲ ಬಾಕಿಲ್ ಓಪನ್ ಮಲ್ತೇರ್ ತೂವೊಲ್ತುಲೆ ತೋಜ್ಜಿ. ಎದುರುಡು ಬರಿಟ್ ಪೂರ ಜನ ಬಾಕಿಲ್ ಓಪನ್ ಮಲ್ತೇರ್. ಪಂಡ ಆತ್ ಶೆಕೆ ಬೊಂಬಾಯಿಡ್ ಉಲಾಯಿ ಅಂತೂ ಕುಲ್ಲರ ಆಪುಜಿ. ಉಲಾಯಿ ನಿಮಿ ಬಾಕಿಲ್ ಪಾಡ್ದು ಕುಲ್ಲುಂಡ ದಮ್ ಕಟ್ಟುದು ಸೈತೆ ಬೋಡಾತೆ ಅಂಚ ಉಂಡು. ಅಂಚ ಯಾನ್ ಎಕಡೆ ವೀಡಿಯೋ ಮಲ್ಪುನ ಪಂಡೆ ಕರೆಂಟ್ ಪೋಂಡು ನನಲ ಕರೆಂಟ್ ಬೈಜಿ ಎಂಕ್ಲೆಗ್. ನೀರಂತ ಇಜ್ಜೆ ಇನಿ ಓಲ ರಿಪೇರಿ ಆವೊಂದುಂಡಿಗೆ ಅಂಚ ಪೂರ ದಾದನ ದುಂಬುದ ವಯರ್ ಪೂರ ದೆತ್ತೊಂದು ಏನನ ಉಲ್ಲೆರ್ಗೆ ಅಂಚ. ಇನಿ ನೀರ್ಲ ಇಜ್ಜಿ ಒಂಜಿ ಕಡೆಟ್ ಕರೆಂಟ್ಲ ಇಜ್ಜಿ. ಅಡಿಗೆ ಮಲ್ತುದು ದೀತೆ ಯಾನ್, ನನ ವನಸ್ ಮಲ್ಪರ ಬಾಕಿ ಉಂಡು. 10 ಗಂಟೆ ಕರೆಂಟ್ ಬರು ಬಂಡೇರು ಅಂಚ ಕಾತುದುನು. ಪೂರ ಒಂಜೊಂಜಿ ಕಡೆಟ್ ಕುಲ್ದೆರ್. ಜಿಯನ್ನ ಪೊಪ್ಪ ಇತ್ತೆ ಬತ್ತನೆ ಕುಲ್ಲರ ಆಪುಜಿ ಸೆಕೆಟ್ ಕರ್ಮ. ಪೂರ ಉಲಾಯಿಂದ್ ಏರ್ಲ ಇಜ್ಜೆರ್, ಎಂಕುಲು ಮಾತ್ರ ಉಲಾಯಿ ಕುಲ್ಲೊಂದು ಬೊಕ್ಕದಕುಲು ಪೂರ ಪಿದಯಿ ಉಲ್ಲೆರ್. ಪಿದಯಿ ಕುಲ್ಲೊಂದು ಪಾತೆರೊಂದು ಕುಲ್ದೆರ್. ದಾಯೆ ಪಂಡ ಉಲಾಯಿ ಕುಲ್ಲರ ಆಪುಜಿ ಅಂಚ. ಮೀಯೊಡುಂದು ಮೀತುಲೆಕನೆ ಆತ ಮೀನು ಎಂಕ್ಲು.
ಅಂಚ ಇದು ನಾನು ಮೀನು ಫ್ರೈ ಮಲ್ಪುನಂಚಿ ವೀಡಿಯೋ ಮಲ್ಪೊಡು ಇತ್ತೆ. ನನ್ನ ಕರೆಂಟ್ ಇಜ್ಜತೆ, ಎಂಚ ಮಲ್ಪುನ ಅಂಚ. ಆಂಡ ತಿನ್ಪುನ ಬುಡ್ರವಲ್ಲಿ ಪಂದ್ ಮಸಾಲೆ ಪಾಡ್ದು ದೀತೆ. ಮೀನು ಮಲ್ತೆ, ಮಸಾಲೆ ಪಾಡ್ಯ ನೀರು ಇತ್ತಿದ್ದೀನಿ ಒಂತೆ ನೀರು ಪಂಡ ಜಿಂಜರ್ ಪೂರ ದೀಪೆಟ್ ಅವೇ ನೀರು ಯೂಸ್ ಮಲ್ತೊಂದುಲ್ಲೆ. ಪಂಡ ಎಲ್ಲ ನನ ಬರು ಅಂಚ. ಚಿರ್ಕಿಂಚಿ ವಿಡಿಯೋ ಚಾಲ್ ಮಲ್ತ.
ಕೊರ್ಲೆ ಪನ್ನೆ ಪನ್ನೆ ಅನ್ನಡ ಪನ್ನೆ ಅನ್ನಡ ಪನ್ನೆ ಜಿಯಾನ್ ಅನ್ನಡ ಪನ್ನೆ ಎಂಕು ಕೊರ್ಲೆ.
ಅನ್ನ ಒಂಜಿ ಐನ್ ಕೊರಿ, ಒರಿ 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 ಕೊರಂತಿನ.
ಅನ್ನ.
ಜಿಯಾನ್ ಅನ್ನ ಕೊಂಜಿ ಕೊರಿ.
ಅನ್ನ ಎಂಕು ಕೊರ್ಲೆ.
ಅನ್ನ ಕೊಂಜಿ ಕೊರ್ಲೆ, ಟೇಸ್ಟ್ ಮಲ್ಪಾರ. ಈ ರೈಟ್ ಒಂಜಿ ದೆಪ್ಪಲೆ.
ಅನ್ನ ಎಂಕೊಂಜಿ ಕೊರ್ಲೆ, ಕಾಸುಂಡು.
ಈ ಜನ ಕೊಂಜಿ ಕೊರ್ಲೆ. ಓ ಏರ್ ಕೊರ್ನಿ ಅವು? ಏರ್ ಕೊರ್ನಿ? ಜಿಯಾನ್ ಕೊರ್ನಿಯಾ?
ಅನ್ನ ಅನ್ನ ನೋಡುವ ಅಣ್ಣ.
ಜಿಯಾನ್.
ಅನ್ನ ನೋಡು ಅನ್ನ.
ಮಲ್ಲ ಅಜ್ಜಿ.
ಮೊಕ್ಕಲೆ ಅಂತಲೇ ನೀವು ಒಂಜೇ ಮ್ಯಾಚಿಂಗ್ ಡ್ರೆಸ್ ಪಾಡ್ಪನ್ಲೆ ತೋತು ನಿಂಕುಲು.
ಅವೇ ಒಂದೇ ಲೆಕ್ಕ.
ಅಲ್ಲ ಅಲ್ಲ, ಅಲ್ಲ, ತಂಗಿಲ್ಲ ಅಲ್ಪಿರೋಡು. ಏ ಟಾಟಾ ಅಲ್ಪ್ಲೆ. ಕಿಶು ಕಿಶು ಉಲೇ ಬರ್ರೆ.
ನಾನು ಉಗ್ಗೋನು ಅರ್ಧ ಗಂಟೆ ಆಯ್ತಲ್ಲ, ಲೇಟ್ ಆಗ್ತದೆ.
ಎಂಚ ಅಲ್ಲ ಪೋಯ್ನಿ ಸೀದಾ. ಏಯ್ ಏ ಚಿನ್ನಿಮ್ಮ, ಪೋಪುನಾ ಪೋಪುನಾ? ಓ ಅಪ್ಪೆಲ್ಲ ಮಗೆಲ್ಲ ಡ್ಯಾನ್ಸ್ ಕ್ಲಾಸ್ ಇರ್ದು ಬರ್ತದ್ದು. ಹಾಂ, ಡ್ಯಾನ್ಸ್ ಕ್ಲಾಸ್ ಇರ್ದು ಬರ್ತದ್ದು. ಜೊತ್ತ ಜೊತೆ ಇತ್ತ ಹೋಮ್ವರ್ಕ್ ಮಲ್ತೊಂದುಲ್ಲ. ಅದೇ ಪಂಡ ಜಿಯಾನಿ ಕಾಡು ಬೇಗ ಲಕ್ಕದೈತೆ, ಅದಕ್ಕೋಸ್ಕರ ನಿದ್ರೆ ಕಮ್ಮಿ ಆಪುಂಡು, ರಾತ್ರಿಗೆ ಲೇಟ್ ಆಪುಂಡು. ಅದಕ್ಕೋಸ್ಕರ ಮಧ್ಯಾಹ್ನ ಅಂತ ಜೆಪ್ಡಾಯಿನಿ. ಇತ್ತೆ ಲಕ್ಕಿ ಇತ್ತೆ ಯಾನ್ ಬಾಯಿಗೆ ಕೊರೋದಿಗೆ ಇಂಚ ಆಯ ಬರೆಪೆಗೆ ಎಂಕ್ಲೆನ ಮಹಾರಾಜ ಬಾಸ್, ಎಂಕ್ಲೆನ ಬಾಸ್ ಇಂಚ ಕೊರೊಡು ಎಂಕು ಬಾಯಿಗೆ. ಆರು ಬರೆಪುನ ತೆಪ್ಪು ಮಹಾರಾಜ ವಂಶದಾರು. ಆ ಎಂಚ ಪಕ್ಕ ಬರೆಯು ಬಾಯಿಗೆ ಮೂಜಿ ಸರ್ತಿ ಕೊರಿಯ ಬರೆಪುನ ಒಂಜಿ ಸರ್ತಿ ಲಾಗ್ತೇಕು, ಒಂದು ಗೆರೆ ಲಾಗ್ತಿದೆ. ಅದೇ ನಾನು ದೇವರನ್ನ ಪೂರ ಕ್ಲೀನ್ ಮಲ್ಪರ ನೀನು ಗುರುವಾರ ಅತೆ ಎಲ್ಲ ಶುಕ್ರವಾರ. ಅದಕ್ಕೋಸ್ಕರ ಬಣ್ಣ ಪೂಪ ತೊಂಬರೋಡು. ವೆರಿ ಗುಡ್, ಹಾಂ, ವೆರಿ ಗುಡ್. ಅಂಚೆ ಪೂ ಪೂರ ಪತ್ತಾರಂಡು. ಹಾಂ ಹಾಂ ಪೋಯ್ ಒಟ್ಟಿಗೆ ಪೋಯ್.
ಕುರ್ಲು ತಿನ್ಪುನ ಎಂಕುಲು ಆಟೋ ಓದಿತ್ತ ತೆಪ್ಪು ನಮ್ಮ ಊರುಡು ಆಟೋ ಊರ ಪೋಂಡ ಕುರ್ಲಿಪ್ಪುಂಡು. ಇಂಚ ನಮ್ಮ ಕನಪೂಜೆ ಹೆಚ್ಚ. ಮೂಲು ಜಿಯಾನಗ್ಲ ಜಿಯಾನ ಪಪ್ಪಗ್ಲ ರಡ್ಲ ರಡ್ಡ್ ಜನಕ್ಲ ಇಷ್ಟ ಕುರ್ಲು. ಒಂದು ಪ್ಲೇಟ್ ಪಡುದು ಕುಲು ಒಂದು ತಿನ್ಪೆ, ಒಂದು ಟೈಮ್ ಪಾಸ್ ಅದೇ. ಈ ಸತಿ ಜಾತ್ರೆ ಪಾಪುಲೆಕಲಿಜ್ಜಿ, ಜಿಯಾನಿಗೆ ಸ್ಕೂಲ್ ಉಂಡು. ಇಜ್ಜಿನ ಊರ್ದ ಜಾತ್ರೆಗೆ ಪೋಂದಿತ್ತ. ಹಾಂ, ಊರ್ದ ಜಾತ್ರೆ ಪೋಂದಿತ್ತ, ಕುರ್ಲು ತಿಂದ್ರೆ ಆಪೇದನಿ. ಈ ಸರ್ತಿ ಇಜ್ಜತ, ಐಕ್ ಮೂಲೆ ತಿನ್ನೋಡ ತೆಪ್ಪು. ಇಂಚ ಆ ಫ್ರೆಂಡ್ಸ್, ಇನ್ನಿತ್ತ ಇಲ್ಲಿಯ ವೀಡಿಯೋನ ಇಡೆಗೆ ಎಂಡ್ ಮಲ್ಪೆ. ತೂಕ ಏನಾಡ ಆಯ್ನಾತ್ ಆಯ್ನಾತ್ ವೀಡಿಯೋ ಪಾಡ್ರ ಟ್ರೈ ಮಲ್ಪೆ. ಈನಲ್ಲಿ ಇಜ್ಜಿಂಡ ಅಟ್ಲೀಸ್ಟ್ ಇಂಚಾಂಡಲ ವಟ ವಟ ಅಂದ್ ಪನ್ಪೆ ಪಂದ್. ಆ ಫ್ರೆಂಡ್ಸ್, ವಿಡಿಯೋ ಇಡೆಗೆ ಎಂಡ್ ಮಲ್ಪೆ. ನೆಕ್ಸ್ಟ್ ವಿಡಿಯೋ ತಿಕ್ಕುವೆ. ಒಂಜಿ ವೇಳೆ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ.